ಮಹಾಭಾರತ ಯುದ್ಧದಲ್ಲಿ ಅವಸಾನ ಹೊಂದಿದ ಮಹಾರಥಿ ಕರ್ಣನನ್ನು ಯಮ ಸ್ವರ್ಗಲೋಕದಲ್ಲಿ ಗೌರವಾದರಗಳಿಂದ ಬರಮಾಡಿಕೊಂಡ. ಮಹಾಪರಾಕ್ರಮಿಯೂ ದಾನಶೂರನೂ ಆಗಿದ್ದವನು ಕರ್ಣ. ಒಂದು ಕೈಯಲ್ಲಿ ಮಾಡಿದ ದಾನ ಮತ್ತೊಂದು ಕೈಗೆ ತಿಳಿಯಬಾರದು ಎನ್ನುವ ಧೈರ್ಯವನ್ನು ಪಾಲಿಸುತ್ತಿದ್ದ ಮಹಾದಾನಿ ಕರ್ಣ. ಪುಣ್ಯವಂತನಾಗಿದ್ದ ಕರ್ಣ ಸ್ವರ್ಗದ ಸುಖವನ್ನು ಅನುಭವಿಸಬಹುದೆಂದು ಯಮ ಅಪ್ಪಣೆ ಮಾಡಿದ. ಕರ್ಣನು ಸಂತೋಷದಿಂದ ಸ್ವರ್ಗದ ಲೋಕದ ಸವಿಯನ್ನು ಅನುಭವಿಸತೊಡಗಿದನು. ಕೆಲವು ಸಮಯಗಳ ನಂತರ ಕರ್ಣನಿಗೆ ಹಸಿವಾಯಿತು. ಅನ್ನಾಹಾರಗಳು ಸಿಗುವ ಸ್ಥಳ ಯಾವುದೆಂದು ಕರ್ಣ ಉಳಿದ ಸ್ವರ್ಗವಾಸಿಗಳನ್ನು ವಿಚಾರಿಸಿದ. ಅದನ್ನು ಕೇಳಿದ ಸ್ವರ್ಗವಾಸಿಗಳಿಗೆ ಆಶ್ಚರ್ಯವಾಯಿತು. ಸ್ವರ್ಗಲೋಕದಲ್ಲಿ ಹಸಿವೆಯಾಗುವ ಪ್ರಮೇಯವೇ ಇಲ್ಲ, ಅವರಿಗೆ ಯಾವುದೇ ಆಹಾರದ ಅಗತ್ಯವಿಲ್ಲ ಎಂದು ಕರ್ಣನಿಗೆ ತಿಳಿಸಿದರು. ಆದರೆ ಕರ್ಣನಿಗೆ ನಿಜವಾಗಿಯೂ ಹಸಿವಾಗಿತ್ತು. ಇದನ್ನು ಗಮನಿಸಿದ ದೇವಗುರು ಬೃಹಸ್ಪತಿ ತಮ್ಮ ದಿವ್ಯಜ್ಞಾನದಿಂದ ವಿಷಯ ತಿಳಿದುಕೊಂಡು ಕರ್ಣನಿಗೆ ತನ್ನ ತೋರು ಬೆರಳನ್ನು ನೆಕ್ಕುವಂತೆ ಹೇಳಿದರು. ಕರ್ಣ ಹಾಗೆಯೇ ಮಾಡಲು ಅವನ ಹಸಿವು ಇಂಗಿತು. ಆಶ್ಚರ್ಯಚಕಿತನಾದ ಕರ್ಣ ಇಂತಹ ವಿದ್ಯಮಾನಕ್ಕೆ ಕಾರಣವೇನೆಂದು ಗುರುಗಳನ್ನು ಕೇಳಿದ. ಗುರುಗಳು ವಿವರಿಸಿದರು. ಕರ್ಣ, ನೀನು ಭೂಮಿಯ ಮೇಲೆ ಜೀವಿಸಿರುವಾಗ ಮಹಾದಾನಿಯಾಗಿದ್ದೆ. ದಾನಶೂರ ಕರ್ಣ ಎನ್ನುವ ಬಿರುದು ಪಡೆದಿದ್ದೆ. ಆದರೆ ನೀನು ದಾನಗಳಲ್ಲಿ ಅಗ್ರಗಣ್ಯನೇ ಎನಿಸಿಕೊಳ್ಳುವ ಅನ್ನದಾತನತ್ತ ಒಲವು ತೋರಲಿಲ್ಲ. ಒಮ್ಮೆ ಒಬ್ಬ ಬಡಬ್ರಾಹ್ಮಣನು ನಿನ್ನ ಮನೆಗೆ ಬಂದು ಅನ್ನದಾನ ಬೇಡಿದನು. ಆದರೆ ನೀನು ಅನ್ನದಾನ ಮಾಡದೆ ಅನ್ನದಾನ ಮಾಡುವ ಸ್ಥಳವನ್ನು ನಿನ್ನ ತೋರುಬೆರಳಿನಿಂದ ತೋರಿಸಿದೆ. ಬ್ರಾಹ್ಮಣನು ಅಲ್ಲಿಗೆ ಹೋಗಿ ಆಹಾರವನ್ನು ಸ್ವೀಕರಿಸಿ ತನ್ನ ಹಸಿವೆಯನ್ನು ನೀಗಿಸಿಕೊಂಡ. ಆ ಅನ್ನದಾನದ ಪುಣ್ಯ ನಿನ್ನ ತೋರುಬೆರಳಿನಲ್ಲಿ ಸಂಚಯಿಸಿತ್ತು. ಭೂಲೋಕದಲ್ಲಿ ನೀನು ಅನ್ನದಾನ ಮಾಡದಿದ್ದುದರಿಂದ ನಿನಗೆ ಇಲ್ಲಿ ಹಸಿವು ಕಾಣಿಸಿಕೊಂಡಿತು ಮತ್ತು ನಿನ್ನ ತೋರುಬೆರಳಿನ ಪುಣ್ಯವನ್ನು ಚೀಪಿದ್ದರಿಂದ ನಿನ್ನ ಹಸಿವು ಮಾಯವಾಯಿತು. ಇನ್ನು ಮೇಲೆ ನಿನಗೆ ಹಸಿವಿನ ಬಾಧೆ ಇರುವುದಿಲ್ಲ. ತನ್ನನ್ನು ಹಸಿವು ಬಾಧಿಸಿದ ಕಾರಣ ತಿಳಿದ ಕರ್ಣ ಕಣ್ಣೀರು ಸುರಿಸಿದ. ಯಮನ ಬಳಿಗೆ ಓಡಿ ತನ್ನನ್ನು ಮಾನವ ರೂಪದಲ್ಲಿ ಒಂದು ಪಕ್ಷಕಾಲ ಅಂದರೆ 15 ದಿನಗಳು ಭೂಲೋಕಕ್ಕೆ ಕಳುಹಿಸಿಕೊಡುವಂತೆ ಬೇಡಿಕೊಂಡ. ಯಮ ಕಾರಣ ಕೇಳಿದ. ಅನ್ನದಾನ ಮಾಡದ ತಾನು ಒಂದು ಪಕ್ಷಕಾಲ ಅನ್ನದಾನವನ್ನು ಮಾತ್ರ ಮಾಡಲು ಬಯಸುವುದಾಗಿ ವಿನೀತನಾಗಿ ಹೇಳಿದ. ಭಾವಪರವಶನಾದ ಯಮ ಕರ್ಣನ ಬೇಡಿಕೆಗೆ ಅಸ್ತು ಎಂದ. ಮತ್ತೆ ಭೂಮಿಗೆ ಬಂದ ಕರ್ಣ ತನ್ನನ್ನು ಯಾರೂ ಗುರುತಿಸಲಾಗದ ಸ್ಥಳದಲ್ಲಿ ನಿಂತು ಒಂದು ಪಕ್ಷದ ಕಾಲ ಅನ್ನದಾನ ಮಾಡಿದ. 15 ದಿನಗಳ ಬಳಿಕ ಯಮ ಅಲ್ಲಿಗೆ ಬಂದು ಮೃತ್ಯುದೇಹವನ್ನು ತ್ಯಜಿಸಿ ತನ್ನೊಂದಿಗೆ ಬರಬೇಕು ಎಂದು ಹೇಳಿದ. ಕರ್ಣ ಯಾವುದೇ ಪ್ರತಿರೋಧ ತೋರದೆ ಯಮನೊಂದಿಗೆ ಹೊರಟು ನಿಂತ. ಯಮನಿಗೆ ಸಂತೋಷವಾಯಿತು. ಕರ್ಣ, ನಿನಗೆ ಮೆಚ್ಚಿದ್ದೇನೆ. ಬೇರೆ ಯಾರಾದರೂ ಆಗಿದ್ದರೆ ಭೂಲೋಕದಲ್ಲಿ ಇನ್ನೂ ಹೆಚ್ಚು ಸಮಯ ಉಳಿದುಕೊಳ್ಳಲು ಬಯಸುತ್ತಿದ್ದರು. ನೀನು ಮಾತ್ರ ಯಾವ ಉದ್ದೇಶಕ್ಕೆ ಭೂಮಿಗೆ ಬಂದೆಯೋ ಅದನ್ನೇ ನೆರವೇರಿಸುತ್ತಾ ನಾನು ಕರೆದ ತಕ್ಷಣ ನನ್ನೊಂದಿಗೆ ಹೊರಟಿರುವೆ. ಆದ್ದರಿಂದ ನಿನಗೆ ಒಂದು ವರವನ್ನು ನೀಡುತ್ತೇನೆ, ಬೇಕಾದ ವರವನ್ನು ಕೇಳು ಎಂದು ಯಮ ಹೇಳಿದ. ಪ್ರತಿಯಾಗಿ ಕರ್ಣ ಬೇಡಿಕೊಂಡ, ಮಹಾಪ್ರಭು, ಭೂಮಿಯ ಅನೇಕ ಜನರು ತಮ್ಮ ಪೂರ್ವಜರಿಗೆ ಅಥವಾ ಯಾರಿಗಾದರೂ ಆಹಾರವನ್ನು ನೀಡಲು ಮರೆತಿರುತ್ತಾರೆ. ಆದ್ದರಿಂದ ಪಿತೃಪಕ್ಷದಲ್ಲಿ ಯಾರಾದರೂ ಆಹಾರವನ್ನು ಅರ್ಪಿಸಿದರೆ ಸಂತಾನದಿಂದ ವಂಚಿತರಾದ ಪೂರ್ವಜರು ಅಥವಾ ಅತೃಪ್ತ ಆತ್ಮಗಳನ್ನು ತಲುಪಿ ಅವರಿಗೆ ತೃಪ್ತಿಯಾಗುವಂತೆ ಅನುಗ್ರಹಿಸಿರಿ. ಯಮನು ಸಂತೋಷದಿಂದ ಅನುಗ್ರಹಿಸಿದ. ಈ ಪಿತೃಪಕ್ಷದಲ್ಲಿ ಆಹಾರವನ್ನು ಅರ್ಪಿಸುವವರೆಲ್ಲರೂ ಆಶೀರ್ವದಿಸಲ್ಪಡುತ್ತಾರೆ. ಭೂಮಿ ಮತ್ತು ಸ್ವರ್ಗದಲ್ಲಿ ಆಹಾರ ಪಡೆಯುವ ಅದೃಷ್ಟವಿಲ್ಲದವರನ್ನು ಕೂಡ ತಲುಪುತ್ತಾರೆ. ಈ ಪಕ್ಷದಲ್ಲಿ ಆಹಾರ ಅರ್ಪಿಸಿ ಪಡೆದ ಆಶೀರ್ವಾದ 21 ತಲೆಮಾರುಗಳವರೆಗೆ ಉತ್ತಮವಾಗಿರುತ್ತದೆ. ಹೀಗೆಂದ ಯಮ ಕರ್ಣನೊಂದಿಗೆ ಸ್ವರ್ಗಲೋಕ ಸೇರಿಕೊಂಡ. ಇದು ಕರ್ಣನ ಕಥೆಯಾಯಿತು. ಇನ್ನೊಂದು ಸಣ್ಣ ಕತೆ, ಜ್ಞಾನೋದಯ. ಪರಶುರಾಮ ಎಂಬ ಗುರುವಿನ ಬಳಿ ಶಿವಮೂರ್ತಿ ಎಂಬ ಶಿಷ್ಯನಿದ್ದನು. ಅವನು ಒಂದು ದಿನ ಅಳುತ್ತಾ ನಿಂತಿದ್ದನು. ಅಲ್ಲಿಗೆ ಬಂದ ಗುರುಗಳು, ಶಿಷ್ಯ, ಏಕೆ ಅಳುತ್ತಿರುವೆ ಎಂದು ಕೇಳಿದರು. ಆಗ ಶಿಷ್ಯನು, ಗುರುಗಳೇ, ಸಾಮಾನ್ಯವಾಗಿ ಮನುಷ್ಯನಿಗೆ 100 ವರ್ಷ ಆಯುಷ್ಯವಿರುತ್ತದೆ. ಅದರಲ್ಲಿ ಅರ್ಧ ನಿದ್ರೆಯಲ್ಲಿ ಕಳೆದು ಹೋಗುತ್ತೆ. 10 ವರ್ಷಗಳ ಕಾಲ ಬಾಲ್ಯದಲ್ಲಿ ಏನೂ ತಿಳಿಯದೆ ಹೋಗುತ್ತೆ. ಇನ್ನು ಯೌವನ, ವೃದ್ಧಾಪ್ಯ ಅಂತ ತೊಂದರೆಗಳು ಬೇರೆ. ಹೀಗಿರುವಾಗ ಮನುಷ್ಯ ಹೇಗೆ ಬದುಕಿರಲು ಸಾಧ್ಯ? ಹೇಗೆ ಜ್ಞಾನ ಪಡೆಯಲು ಸಾಧ್ಯ? ನಾನು ಹೇಗೆ ಜೀವಿಸಿದ್ದೇನೆ? ಇದನ್ನು ಕೇಳಿದ ಗುರುಗಳು ಗೋಳೋ ಎಂದು ಅಳಲು ಪ್ರಾರಂಭಿಸಿದರು. ಆಗ ಶಿಷ್ಯನು ಅತ್ಯಾಶ್ಚರ್ಯದಿಂದ, ಗುರುಗಳೇ, ತಾವೇಕೆ ಅಳುತ್ತಿರುವಿರಿ ಎಂದು ಕೇಳಿದ. ಅಯ್ಯ ಶಿಷ್ಯ, ಏನು ಹೇಳಲಿ, ನಿನಗೆ ತೋರಿ ಬಂದ ಬಾಧೆಯಂತೆ ನನಗೂ ಒಂದು ಬಾಧೆ ಹುಟ್ಟಿದೆ. ಈ ಪ್ರಪಂಚದಲ್ಲಿ ಮುಕ್ಕಾಲು ಪಾಲು ನೀರು, ಉಳಿದ ಕಾಲು ಪಾಲು ಮಾತ್ರ ಭೂಮಿ. ಇದರಲ್ಲಿಯೂ ಎಷ್ಟೋ ಪಾಲು ಬೆಟ್ಟ ಗುಡ್ಡಗಳು, ಕಾಡು ಮತ್ತು ಮರಳುಗಾಡುಗಳು. ಇನ್ನುಳಿದರಲ್ಲಿ ಜನರೆಲ್ಲ ಎಲ್ಲಿ ವಾಸಿಸಲಿ ಎಂದು ಕೇಳುತ್ತಾರೆ. ನನಗೆ ನಿಲ್ಲಲು ಜಾಗವಿಲ್ಲದಿರುವಾಗ ಅವರಿಗೆ ವಾಸಿಸಲು ಯಾವ ಜಾಗ ತೋರಿಸಲಿ ಎಂದು ಗುರು ಮತ್ತೆ ಅಳುತ್ತಾನೆ. ಆಗ ಶಿಷ್ಯನು, ಗುರುಗಳೇ, ನೀವು ಎಷ್ಟು ಅಮಾಯಕರು, ಏನಾದರೂ ತೊಂದರೆ ಕಟ್ಟಿಕೊಂಡು ದುಃಖಿಸುವಿರಿ ಎಂದನು. ಅಯ್ಯ, ನೀನು ಆಯುಷ್ಯದ ಚಿಂತೆ ಹಚ್ಚಿಕೊಂಡೆ, ನಾನು ಜಾಗದ ಚಿಂತೆ ಹಚ್ಚಿಕೊಂಡೆ ಎಂದ ಗುರುಗಳು. ಆಗ ಶಿಷ್ಯನು, ಗುರುಗಳೇ, ನನಗೆ ಜ್ಞಾನೋದಯವಾಯಿತು, ಇನ್ನು ನಾನು ದುಃಖಿಸುವುದಿಲ್ಲ ಎಂದು ಹೇಳಿ ಸುಮ್ಮನಾದನು. ನೀತಿ: ಪ್ರಪಂಚದ ಬಗ್ಗೆ ತಲೆ ಕೆಡಿಸಿಕೊಂಡರೆ ಅಜ್ಞಾನ, ಪರಮಾತ್ಮನ ಬಗ್ಗೆ ತಲೆ ಕೊಟ್ಟರೆ ಜ್ಞಾನ. ಈಗ ನಾವೆಲ್ಲರೂ ಒಂದು ರೀತಿಯಾಗಿ ಭೂತವಿಜ್ಞಾನದಲ್ಲಿ ತಲೆಕೆಡಿಸಿಕೊಂಡಿರುವುದೇ ಓರೆ. ಯಾವುದನ್ನು ತಿಳಿಯಬೇಕಿತ್ತೋ ತಿಳಿಯದೆ, ಕಲಿಯದೆ, ಕಲಿಸದೆ, ಕಾಣದ ಶಕ್ತಿಯ ಬಗ್ಗೆ ತಲೆಕೆಡಿಸಿಕೊಂಡು ಕಾಣುವುದರ ಹಿಂದೆ ನಡೆದವರಲ್ಲವೇ?
ಸ್ಥಿತಿಗೆ ಕಾರಣ ತಿಳಿಯದೆ ಪುರಾಣ ಭವಿಷ್ಯದಲ್ಲಿ ಮುಳುಗಿರುವ ಅಮಾಯಕರು. ರಾಮಾಂಜನೇಯ ನಡುವೆ ಯುದ್ಧ ನಡೆದಿತ್ತು. ಕೃಷ್ಣಾರ್ಜುನರ ನಡುವೆಯೂ ಯುದ್ಧ ನಡೆದಿತ್ತು. ಆದರೆ ಯುದ್ಧದ ಹಿಂದೆ ಧರ್ಮ ತತ್ವ ಅಡಗಿತ್ತು. ಈಗಿನ ಯುದ್ಧದಲ್ಲಿ ಧರ್ಮವಿದೆಯೇ? ಯಾರೊಂದಿಗೆ ಯಾರು ಗುದ್ದಾಡಿ ಯಾರೋ ಬಲಿಪಶುವಾದರೆ ಇನ್ನಾರೋ ಕಾರಣವಾಗುತ್ತಾ ಶಿಕ್ಷೆ ಅನುಭವಿಸುವರು. ಅನ್ಯಾಯ, ಅಧರ್ಮ, ಅಸತ್ಯ, ಭ್ರಷ್ಟಾಚಾರ ಕೈ ಸಹಕರಿಸಿದರೂ ತಪ್ಪು ಎನ್ನುವರು. ತಾತ ಮುತ್ತಾತ ಮಾಡಿಟ್ಟ ಆಸ್ತಿ ಪಡೆದರೂ ಅವರ ಪಾಪ ಪುಣ್ಯದ ಫಲ ಅನುಭವಿಸಲೇಬೇಕು. ಹಾಗೆಯೇ ದೇಶವಾಳಿದ ಎಷ್ಟೋ ಹಿಂದಿನ ರಾಜಮಹಾರಾಜರು ಬಿಟ್ಟು ಹೋಗಿರುವ ಆಸ್ತಿಯನ್ನು ಸದ್ಬಳಕೆ ಮಾಡಿಕೊಳ್ಳದಿದ್ದರೆ ಅದೇ ದೇಶಕ್ಕೆ ಆಪತ್ತು ತರುತ್ತದೆ. ಒಟ್ಟಿನಲ್ಲಿ ಜ್ಞಾನವೆಂಬ ಯಾರೂ ಕದಿಯದ ಆಸ್ತಿಯನ್ನು ಎಷ್ಟು ಬೆಳೆಸಿದರೂ ಬೆಳೆಯುತ್ತದೆ. ಅದನ್ನು ಬೆಳೆಸಿದ ಶಿಕ್ಷಣ ಕೊಟ್ಟು ಭೌತಿಕ ಆಸ್ತಿಯಲ್ಲಿ ದೇಶ ನಡೆಸಲಾಗದು. ದೇಶಭಕ್ತರು ಹೊರಗಿನ ಹೋರಾಟ ಮಾರಾಟದಲ್ಲಿ ಮುಳುಗಿರೋದು ದುರಂತ. ಇದರಲ್ಲಿ ಧಾರ್ಮಿಕ ಗುರು ಹಿರಿಯರ ಸಹಕಾರವಿದ್ದರೆ ತಡೆಯೋರಿಲ್ಲ. ಸೃಷ್ಟಿಗೆ ತಕ್ಕಂತೆ ಸ್ಥಿತಿ ಲಯ ನಡೆಯುತ್ತಲೇ ಇರುತ್ತದೆ. ಜೀವನದಲ್ಲಿ ಒಂದು ಸಲವಾದರೂ ಸೋಲು, ಒಂದು ಸಲವಾದರೂ ಮೋಸ ಹೋಗು. ಆಗ ಜೀವನ ಹೇಗೆ ಜೀವಿಸಬೇಕು ಎಂದು ಬದುಕು ಕಲಿಸುತ್ತದೆ. ಈ ವಿಡಿಯೋದಲ್ಲಿರುವ ಕತೆ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ನಮ್ಮ ಚಾನಲ್ಗೆ ಅಂದರೆ ರೈತನ ಜೀವನ Farmer's Life ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ. ನಮಸ್ಕಾರ.